Hi friends, welcome to AVR Times. ಮೊದಲ ಪ್ರಶ್ನೆ, ಕಪ್ಪು ಗುಲಾಬಿ ಯಾವ ದೇಶದಲ್ಲಿ ಕಂಡುಬರುತ್ತದೆ? Option A Australia, B Japan, C America, D Turkey. ಸರಿಯಾದ ಉತ್ತರ ಆಪ್ಷನ್ ಡಿ ಟರ್ಕಿ. ಟರ್ಕಿಯಲ್ಲಿ ಕಪ್ಪು ಗುಲಾಬಿ ಕಂಡುಬರುತ್ತದೆ. ಯಾವ ಪ್ರಾಣಿಗೆ ಎಲ್ಲವೂ ಎರಡು ಪಟ್ಟು ದೊಡ್ಡದಾಗಿ ಕಾಣುತ್ತದೆ? ಆಪ್ಷನ್ ಎ ಹುಲಿ, ಬಿ ಚಿರತೆ, ಸಿ ಆನೆ, ಡಿ ಸಿಂಹ. ಸರಿಯಾದ ಉತ್ತರ ಆಪ್ಷನ್ ಸಿ ಆನೆ. ಯಾವ ದೇಶದಲ್ಲಿ ಸೂರ್ಯ ರಾತ್ರಿಯಲ್ಲಿ ಉದಯಿಸುತ್ತಾನೆ? Option A Norway, B Japan, C New Zealand, D America. ಸರಿಯಾದ ಉತ್ತರ ಆಪ್ಷನ್ ಎ ನಾರ್ವೆ. ನಾರ್ವೆ ದೇಶದಲ್ಲಿ ಸೂರ್ಯ ರಾತ್ರಿಯಲ್ಲಿ ಉದಯಿಸುತ್ತಾನೆ. ಭಾರತದ ಮೊದಲ ರಾಜ್ಯ ಯಾವುದು? Option A Assam, B Bihar, C Punjab, D Goa. ಸರಿಯಾದ ಉತ್ತರ ಆಪ್ಷನ್ ಡಿ ಗೋವಾ. ಮಾನವನ ಪಾದಗಳ ಕಾಲ್ಬೆರಳುಗಳಲ್ಲಿ ಎಷ್ಟು ಮೂಳೆಗಳಿವೆ? ಆಪ್ಷನ್ ಎ 26 ಮೂಳೆಗಳು, ಬಿ 30 ಮೂಳೆಗಳು, ಸಿ 32 ಮೂಳೆಗಳು, ಡಿ 28 ಮೂಳೆಗಳು. ಸರಿಯಾದ ಉತ್ತರ ಆಪ್ಷನ್ ಎ 26 ಮೂಳೆಗಳು. ಯಾವ ಪಕ್ಷಿಯು ಮಳೆ ನೀರನ್ನು ಮಾತ್ರ ಕುಡಿಯುತ್ತದೆ? ಆಪ್ಷನ್ ಎ ಆಸ್ಟ್ರಿಚ್, ಬಿ ಗಿಳಿ, ಸಿ ಕೋಗಿಲೆ, ಡಿ ನವಿಲು. ಸರಿಯಾದ ಉತ್ತರ ಆಪ್ಷನ್ ಎ ಆಸ್ಟ್ರಿಚ್. ಯಾವ ದೇಶವನ್ನು ಮಿನಿ ಪಂಜಾಬ್ ಎಂದು ಕರೆಯುತ್ತಾರೆ? Option A Canada, B Nepal, C Indonesia, D France.
ಸರಿಯಾದ ಉತ್ತರ ಆಪ್ಷನ್ ಎ ಕೆನಡಾ. ಕೆನಡಾವನ್ನು ಮಿನಿ ಪಂಜಾಬ್ ಎಂದು ಕರೆಯುತ್ತಾರೆ. ಶಿರಚ್ಛೇದ ಮಾಡಿದ ನಂತರವೂ 7 ದಿನಗಳವರೆಗೆ ಬದುಕುವ ಜೀವಿ ಯಾವುದು? ಆಪ್ಷನ್ ಎ ಕುದುರೆ, ಬಿ ಜಿರಳೆ, ಸಿ ಚೇಳು, ಡಿ ಆನೆ. ಸರಿಯಾದ ಉತ್ತರ ಆಪ್ಷನ್ ಬಿ ಜಿರಳೆ. ಸೂರ್ಯನು ಬಾಹ್ಯಾಕಾಶದಲ್ಲಿ ಹೇಗೆ ಕಾಣಿಸಿಕೊಳ್ಳುತ್ತಾನೆ? ಆಪ್ಷನ್ ಎ ಕೆಂಪು, ಬಿ ಬಿಳಿ, ಸಿ ಹಳದಿ, ಡಿ ಕಪ್ಪು. ಸರಿಯಾದ ಉತ್ತರ ಆಪ್ಷನ್ ಬಿ ಬಿಳಿ. ಗಾಂಧೀಜಿಯವರಿಗಿಂತ ಮೊದಲು ಭಾರತದ ಕರೆನ್ಸಿ ನೋಟುಗಳಲ್ಲಿ ಯಾರ ಚಿತ್ರವಿತ್ತು? ಆಪ್ಷನ್ ಎ ಹುಲಿಗಳು, ಬಿ ಕೆಂಪುಕೋಟೆ, ಸಿ ಅಶೋಕ ಸ್ತಂಭ, ಡಿ ಆನೆಗಳು. ಸರಿಯಾದ ಉತ್ತರ ಆಪ್ಷನ್ ಸಿ ಅಶೋಕ ಸ್ತಂಭ.